ಅಣ್ಣ,
ಬಾರೇಕೆ ವರ್ಣ, ಈಗ ಬಂದೇನಪ್ಪ? ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತವರೆಗೂ?
ಅತ್ತಿಗೆಮ್ಮ, ಹೊಲ ನೋಡಿ ಬಹಳ ದಿವಸ ಆಗಿತ್ತಲ್ಲ, ಅದಕ್ಕೆ ಹೊಲಕ್ಕೆ ಹೋಗಿದ್ದೆ ಅತ್ತಿಗೆ.
ಹೌದೇನಪ್ಪ, ಹೊಲಕ್ಕೆ ಹೋಗಿ ಬಂದು ತುಂಬಾ ಸುಸ್ತಾಗಿರ್ಬೇಕು. ಒಳಗಡೆ ನಡೆಯಪ್ಪ, ಸ್ನಾನ ಮಾಡಿ ಊಟ ಮಾಡಿ ಅಂತಿ. ಇದೇನು ಕೈಯೆಲ್ಲ ರಕ್ತ ಬರ್ತಾ ಇದೆಯಲ್ಲ, ಏನಾಯ್ತು?
ಏನಾಗಿಲ್ಲ ಅತ್ತಿಗೆ, ನಮ್ಮ ತಂದೆಯವರು ಯಾವಾಗಲೂ ನನ್ನ ಹೊಲಕ್ಕೆ ಕಳಿಸಿಲ್ಲ. ಅದಕ್ಕೆ ಸ್ವಲ್ಪ ಕಸ ಇತ್ತು ಬದುವಿನಲ್ಲಿ, ಕಿತ್ತು ಸ್ವಲ್ಪ ಕೈಯಲ್ಲಿ ಗುಳ್ಳೆ ತೋಡ್ದು ರಕ್ತ ಬರ್ತದೆ ಅಷ್ಟೇ ಅಮ್ಮ.
ಇದೇನಪ್ಪ, ಎಂದು ಕೆಲಸ ಮಾಡ್ಲಾರ್ದನು ಇವತ್ತಿಷ್ಟೊಂದು ಗಾಯ ಮಾಡ್ಕೊಂಡ್ ಬಂದ್ಯಾ? ಇಲ್ಲೇ ಇರಪ್ಪ, ಒಳಗಡೆ ಹೋಗಿ ಮಲಾಮ್ ತರ್ತೇನೆ.
ಪಾರ್ವತಿ, ಪಾರ್ವತಿ, ಏನಾಗಿದೆ ನನ್ನ ತಮ್ಮನಿಗೆ? ಪಟ್ಟಿ ಹಾಕ್ತಿರುವಲ್ಲ?
ರೀ, ನಿಮ್ಮ ತಮ್ಮ ಹೊಲಕ್ಕೆ ಹೋಗಿ ಕಸ ಒಣಕಿತ್ತು, ಕೈಗೆ ಗಾಯ ಮಾಡ್ಕೊಂಡ್ ಬಂದಿದ್ದ ನೋಡ್ರಿ.
ಹುಚ್ಚಿ, ಇಷ್ಟ ಸಣ್ಣ ನೋವಿಗೆ ಯಾರಾದ್ರೂ ಪಟ್ಟಿ ಹಾಕ್ತಾರ?
ಏನ್ರಿ ಸಣ್ಣ ನೋವು ಅಂತ ಹೇಳ್ತಿದ್ದಿಲ್ಲ, ನಾಳೆ ದೊಡ್ಡದಾಗಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ತೀರ ಅವಾಗ?
ಲೇ ಪಾರ್ವತಿ, ಕೃಷಿಯಲ್ಲಿ ನಂಬಿ ಬದುಕುವ ಈ ಭರತ ಭೂಮಿಯ ರೈತರೆಲ್ಲರೂ ಮೈ ಮರೆತು ದುಡಿದು ಈ ಭೂಮಾತೆಗೆ ಎರಡು ಹನಿ ರಕ್ತದ ಅಭಿಷೇಕ ಮಾಡಿದಾಗಲೇ ಕೋಟ್ಯಾನು ಕೋಟ್ಯಾನು ಜನತೆಗಳಿಗೆ ತಿನ್ನಲು ಅನ್ನ ಸಿಗುವುದು. ಅದರಂತೆ ನನ್ನ ತಮ್ಮನ ಎರಡು ಹನಿ ರಕ್ತ ಈ ಭೂಮಾತೆಗೆ ಚೆಲ್ಲಿದರೆ ಈ ಭರತ ಭೂಮಿಯ ರೈತರಲ್ಲಿ ಇವನು ಒಬ್ಬನಾಗುತ್ತಾನೆ. ತಮ್ಮ ರವಿಕಿರಣ, ದಿನಾಲು ಸ್ವಲ್ಪ ಸ್ವಲ್ಪ ಕೆಲಸ ಮಾಡು, ಏನೂ ಆಗುದಿಲ್ಲ.
ಅಣ್ಣ ಆಯ್ತಣ್ಣ, ಮಾಡುತ್ತೇನೆ.
ನಮಸ್ಕಾರ. ಬಾ ಶಿವಣ್ಣ.
ಏನೋ ಬರ ಹೇಳಿದ್ರಂತೆ.
ನೋಡಿ ಶಿವಣ್ಣ, ನಮ್ಮ ತಂದೆಯವರ ಕಾಲದಿಂದಲೂ ನೀವು ನಮ್ಮ ಹೊಲವನ್ನು ಬಿತ್ತಿ ಬೆಳೆಯುತ್ತಾ ಬಂದಿದ್ದೀರಿ. ನಮ್ಮ ತಂದೆಯವರು ಸಾಯುವಾಗ ನನ್ನಿಂದ ಒಂದು ಆ ಮೊಸಳೆ ತೆಗೆದುಕೊಂಡು ಸತ್ತು ಹೋದರು. ನೀವೆಷ್ಟು ಬಿತ್ತಿ ಬೀಳುತ್ತಾ ಬಂದಿದ್ದೀರೋ ನಿಮ್ಮ ಜಮೀನನ್ನು ನಿಮಗೆ ಬಿಟ್ಟು ಕೊಡು ಅಂತ. ಅದಕ್ಕೆ ನಾಳೆ ತಾಲೂಕು ಕಚೇರಿಗೆ ಬಂದು ಬಿಡಿ, ನಿಮ್ಮ ಜಮೀನನ್ನು ನಿಮಗೆ ಬಿಟ್ಟು ಕೊಡುತ್ತೇನೆ.
20 ಎಕರೆ ಜಮೀನೇ ಬಿಟ್ಟು ಬಿಟ್ಟರೆ 1 ಎಕರೆ 150 ಎಕರೆ ಉಳಿದ ಜನರು ಎಲ್ಲ ಹಂಚಿಕೊಂಡು ಉಣ್ಣುತ್ತಿದ್ದೇವೆ. ಅದನ್ನೆಲ್ಲ ಊರಿನ ಜನರಿಗೆ ಹೆಸರು ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದೀರಲ್ಲ, ಇದು ಯಾವ ನ್ಯಾಯ ಗೌಡ್ರಿ?
ನೋಡಿ ಶಿವಣ್ಣ, ನಿಮ್ಮ ಕಷ್ಟವನ್ನು ಕೇಳದೆ ಮತ್ತಾರು ಕೇಳಬೇಕು? ನೀವೆಲ್ಲರೂ ನನ್ನ ಸಹೋದರ ಇದ್ದ ಹಾಗೆ ಆ ಮಾರುತೇಶ್ವರ ಕೊಟ್ಟ ಈ ಸಂಪತ್ತನ್ನೆಲ್ಲ ಬಡವರಿಗೆ ಹಂಚಿ ಆ ಮಾರುತೇಶ್ವರನ ಪ್ರೀತಿಗೆ ಪಾತ್ರರಾಗಿ ನಿಮ್ಮೆಲ್ಲರವೇ ಸಂತೋಷ ನನ್ನ ಸಂತೋಷ. ನಾ ಕೊಡುವ ಈ ಕಾಣಿಕೆಯನ್ನು ಬೇಡ ಅನ್ನಬೇಡಿ.
10-20 ಸಾವಿರ ಸಾಲಕ್ಕೆ ಆಸ್ತಿಯನ್ನು ಬರೆದುಕೊಂಡು ನುಂಗಿ ಹಾಕುವ ಈ ಬಂಡ ಶ್ರೀಮಂತರು ಇರುವಾಗ, ಹಾಗೆ ಅಣ್ಣನ್ನು ಹೆಸರಿನಲ್ಲಿ ನುಂಗಿ ಆಸ್ತಿಯನ್ನು ಹೊಡೆಯುವ ಲುಚ್ಚ ನನ್ನ ಮಕ್ಕಳು ಇರುವ ಈ ಕಾಲದಲ್ಲಿ ನೀವು ನಿಮ್ಮ ಆಸ್ತಿಯನ್ನು ನಮಗೆ ಬರೆದುಕೊಡುತ್ತೇನೆ ಎಂದು ಹೇಳುತ್ತಿರುವಿರಲ್ಲ, ಇದು ಯಾವ ನ್ಯಾಯ ಗೌಡ್ರಿ?
ಅಷ್ಟೊಂದು ದೊಡ್ಡದಾಗಿ ಮಾತನಾಡಬೇಡಿ ಶಿವಣ್ಣ. ನಾಳೆ ಬಂದು ಬಿಡಿ ತಾಲೂಕು ಕಚೇರಿಗೆ.
ಆಯ್ತು ಗೌಡ್ರಿ, ನಮ್ಮ ಪಾಲಿಗೆ, ನಮ್ಮಂತ ಬಡವರ ಪಾಲಿಗೆ ನೀವೇ ದಯಾಮೂರ್ತಿ, ದಯಾ ಬಂದು ಎಲ್ಲ ನೀವೇ ಗೌಡ್ರಿ. ಆಯ್ತು, ನಾನು ಬರುತ್ತೇನೆ.
ಹೋಗಿ ಬನ್ನಿ ಶಿವಣ್ಣ.
ಆಯ್ತು ಗೌಡ್ರಿ.
ಕೊಡಿ ಸಾಹೇಬ್ರೆ. ರವಿಕಿರಣ, ಇದು ಯಾವ ಕಾಗದ ನೋಡಪ್ಪ?
ಅಣ್ಣ, ಮೊನ್ನೆ ಪರೀಕ್ಷೆ ಮುಗಿಸಿ ಬರಬೇಕಾದರೆ PSI exam ಬರ್ದಿದ್ದೆ. ಅದು ಇಂದು ಪಾಸಾಗಿ ಡ್ಯೂಟಿಗೆ ಜಾಯ್ನ್ ಆಗ್ಬೇಕಂತ ಆರ್ಡರ್ ಕಾಪಿ ಬಂದಿದೆ ಅಣ್ಣ, ಆರ್ಡರ್ ಕಾಪಿ ಬಂದಿದೆ.
ಅಂದ್ರೆ ನೀನು ನೌಕರಿ ಹೋಗ್ಬೇಕಂದು ನಿನ್ನದ ಆಸೆ ಏನಪ್ಪ?
ಹೌದಣ್ಣ, ನಿನ್ನ ಆಸೆ ಇಲ್ವಾ?
ಇದೆಯಪ್ಪ. ಈ ಜಗದಲ್ಲಿ ಮಣ್ಣನ್ನು ನಂಬಿ ಕೆಟ್ಟವರು ಯಾರು ಇಲ್ಲ, ನಿನ್ನನ್ನು ಬಿಟ್ಟರು ನಮ್ಮಿಬ್ಬರಿಗೂ ಯಾರು ಇಲ್ಲ. ತಿಂಗಳವರೆಗೆ ನೌಕರಿ ಮಾಡಿ ಸಂಬಳಕ್ಕಾಗಿ ಕೈ ಚಾಚು ನಿಲ್ಲುವುದಕ್ಕಿಂತ ಹಿರಿಯರು ಗಳಿಸಿದ ಆಸ್ತಿ ಇದೆ, ಅದರಲ್ಲಿ ಹಾಳಾಗಿ ದುಡಿದು ಅರಸನಾಗಿ ಉಣ್ಣಪ್ಪ.
ರೀ, ಏನ್ರಿ ನೀವು ನೌಕರಿ ಮಾಡೋನಿಗೆ ಹೊಲದಲ್ಲಿ ಕೆಲಸ ಮಾಡು ಅಂತ ಹೇಳಿದ್ರೆ ಅವ್ನಿಗೆ ಏನ್ ಗೊತ್ತಾಗಬೇಕ್ರಿ ಅವನಿಗೆ?
ಅತ್ತಿಗೆಮ್ಮ, ಅಣ್ಣ ಸಮಾಜ ಸುಧಾರಕನಾಗಿ ಧರ್ಮದರ್ಶಿಯಾಗಿ ಕೆಲಸ ಮಾಡಿದ್ರೆ ತಪ್ಪೇನು? ನಾನು ತಮ್ಮನಾದ ಈ ಸಮಾಜದಲ್ಲಿ ನಡೆಯುವ ದಿನನಿತ್ಯ ಅನ್ಯಾಯ, ಅತ್ಯಾಚಾರ, ಕೊಲಿಗೆ ಸುಲಿಗೆ ಇಂಥ ಕೆಟ್ಟ ಕೆಲಸಗಳನ್ನು ಮೆಟ್ಟಿ ಹಾಕಲು ನಾನೊಬ್ಬ ನಿಷ್ಠಾವಂತ ಆಫೀಸರ್ ಆಗಬೇಕೆಂಬುದು ನನ್ನಾಸೆ ಅತ್ತಿಗೆ, ನನ್ನಾಸೆ.
ತಮ್ಮ ರವಿಕಿರಣ, ನಿನ್ನ ಆಸೆಗೆ ನಾನೇಕೆ ಅಡ್ಡಾಗಲಿ ಅಪ್ಪ? ನಿನ್ನ ಆಸೆಯಂತೆ ಆಗಲಿ.
ಅತ್ತಿಗೆ, ಅಣ್ಣ, ಇದೇ ಈ ಸಂತೋಷದಲ್ಲಿ ಒಂದು ನಿಮ್ಮಿಬ್ಬರ ಕಂಠದಿಂದ ಒಂದು ಸವಿಗಾನ ನುಡಿಸುವ ಅಣ್ಣ ಅತ್ತಿಗೆ.
ಆಯ್ತಪ್ಪ, ನಿನ್ನ ಆಸೆ ಅಂತ ಹಾಗೆ ಆಗಲಿ.